ಭಗವದ್ಗೀತೆಯ ಅಧ್ಯಾಯ ಒಂದು ಶ್ಲೋಕ ಎರಡು. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಮದೇನ ತಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಂ ಬ್ರವೀತ್. ಅರ್ಥ: ಸಂಜಯನು ಹೇಳಿದನು, ಪಾಂಡವರ ಸೈನ್ಯವನ್ನು ಯುದ್ಧಕ್ಕಾಗಿ ಸರಿಯಾದ ಕ್ರಮದಲ್ಲಿ ನಿಬಂಧಿತವಾಗಿ ನೋಡಿದ ದುರ್ಯೋಧನನು ತನ್ನ ಗುರು ಭೀಷ್ಮಾಚಾರ್ಯರ ಬಳಿಗೆ ಹೋಗಿ ಇಂತಹ ಮಾತುಗಳನ್ನು ಹೇಳಿದರು. ಸಂದರ್ಭ ವಿವರಣೆ: ಈ ಶ್ಲೋಕದಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ವರ್ತಮಾನವನ್ನು ವಿವರಿಸುತ್ತಾನೆ. ಪಾಂಡವರ ಸೈನ್ಯವನ್ನು ಸರಿಹೊಂದುತ್ತಾದ ರೀತಿಯಲ್ಲಿ ನಿಲ್ಲಿಸಿದ್ದನ್ನು ನೋಡಿ ದುರ್ಯೋಧನನು ಆತಂಕಗೊಳ್ಳುತ್ತಾನೆ ಮತ್ತು ಭೀಷ್ಮರ ಬಳಿಗೆ ಹೋಗಿ ಸನ್ನದ್ಧಗೊಳ್ಳುವ ಪ್ರಾರಂಭವನ್ನು ಮಾಡುತ್ತಾನೆ.